ನಮಸ್ಕಾರ ಮನಿಯಾರ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಬಾಗಲಕೋಟೆ ಡೂ ವರ್ಲ್ಡ್ ಐ ನ್ಯೂಸ್ ಚಾನಲ್ಗೆ ಸ್ವಾಗತ ನಾನು ನಿಮ್ಮ ವೈದ್ಯ ಶ್ರೀ ಇಸ್ಮಾಯಿಲ್ ಇಪ್ಪಾನಿ ಬಾಗಲಕೋಟೆ ನಾಗನಗರ ಇವತ್ತಿನ ಸುದ್ದಿ ಇದಾಗಿದೆ ಪರಿಸರಕ್ಕಾಗಿ ಕನ್ನಡ ನಾಡಿನ ಕನ್ನಡಿಗರಿಗಾಗಿ ಮುಡುಪಾಗಿರ್ತಂಥ ತಾಯಿ ಏನು ಸಾಲು ಮರದ ತಿಮ್ಮಕ್ಕಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ತಿಮ್ಮಕ್ಕವರು ಮೊನ್ನೆ ನಮ್ಮನ್ನು ಅಗಲಿ ಕೇವಲ ದೈಹಿಕವಾಗಿ ಆಗಲಿ ಏನೋ ಏಲೋಕವನ್ನು ತಿಳಿಸಿದ್ದಾರೆ ಅವರು ಹಾಕಿಕೊಟ್ಟಂಥ ಮಾರ್ಗ ಅವರು ಹೇಳಿದಂಥ ಪರಿಸರ ಪರಿಸರದ ವಾದ ಮತ್ತು ಅವರ ಚಿಂತನೆಯನ್ನು ನಾವು ಮುಂದಿನ ನಮ್ಮ ಪೀಳಿಗೆಗೆ ಮುಂದುವರಿಸಬೇಕಾದ್ರೆ ಇವತ್ತು ಕರ್ನಾಟಕದಲ್ಲಿ ಭಾರತದಲ್ಲಿ ಪರಿಸರ ಏನು ಹಾಳಾಗ್ತಾ ಇದೆ ಆಮೇಲೆ ಎಲ್ಲೆಂದರಲ್ಲಿ ಲಿಂಗಾಲದ ಡೈಆಕ್ಸೈಡ್ ಹೆಚ್ಚಾಗಿ ಮರಗಳು ಕಡಿಯೋದ್ರಿಂದ ನಷ್ಟ ಆಗೋದ್ರಿಂದ ಸಾಮಾಜಿಕವಾಗಿ ಮತ್ತು ಜನರ ಮೇಲೆ ಆರೋಗ್ಯದ ಮೇಲೆ ಎಷ್ಟೆಲ್ಲ ಪರಿಣಾಮ ಬೀರ್ತಾ ಇದೆ ಅನ್ನೋದು ನಿಮಗೆಲ್ರಿಗೂ ಗೊತ್ತಿದೆ ಹಾಗಾಗಿ ಇವತ್ತು ಅವರು ಕೊಟ್ಟಂಥ ಮಾರ್ಗದರ್ಶನ ಅವರು ಹಾಕಿಕೊಟ್ಟಂಥ ಬುನಾದಿಗೆ ನಾವು ಇನ್ನಷ್ಟು ಶಕ್ತಿಯನ್ನು ತುಂಬಬೇಕಾದಂಥ ಕೆಲಸಕ್ಕೆ ನಾವೇ ಮಾತ್ರ ಅಲ್ಲ ಇಡೀ ಕನ್ನಡಿಗರೆಲ್ಲರೂ ಮಾಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ ಹಾಗಾಗಿ ಇವತ್ತು ಅವರ ಮೂರನೇ ದಿನದ ಮೂರನೇ ದಿನ ಏನು ಮಾಡ್ತಾರೆ ಹಾಂ ಮೂರನೇ ದಿನದ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ನಾವು ಮೊದಲನೇದಾಗಿ ಒಂದು ನಿಮಿಷ ಮೌನಾರ್ಚರಣೆಯನ್ನು ಸಲ್ಲಿಸಬೇಕು ಮತ್ತು ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶನಕ್ಕೆ ಸಂಬಂಧಪಟ್ಟಂಗೆ ನಾವು ನಮ್ಮ ಕೈಲಾದಷ್ಟು ಗಿಡಮರಗಳನ್ನು ಸಚಿಗಳನ್ನು ನೆಡುವ ಮೂಲಕ ನಾವೊಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು ಆ ಮಹಾ ತಾಯಿಗೆ ಅನ್ನುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ಸಿಂಧನೂರು ತಾಯಿ ಮಕ್ಕಳ ಆಸ್ಪತ್ರೆಯ ವೈದ್ಯರಾಗಿರ್ತಕ್ಕಂಥ ಶರಣಪ್ಪ ಸಾರ್ ಬಂದಿದ್ದರೆ ಅವ್ರಿಗೂ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ ಮತ್ತು ಪರಿಸರ ಕಾಳಜಿಯಿಂದಾಗಿನೇ ಬಿಸಿಲಿನಾಡಿನಲ್ಲಿ ಹಸಿರು ನಾಡಲಿಕ್ಕೆ ದಿನನಿತ್ಯ ಪರಿಸರದ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ನಮ್ಮ ಅಮ್ರೇ ಅಮ ವನಸಿರಿ ಅಮ್ರೇಗೌಡರು ಕೂಡ ಈ ಕಾರ್ಯಕ್ರಮದ ಅತಿಥಿಗಳಾಗಿ ಬಂದಿದ್ದಾರೆ ನಿಮಗೂ ಕೂಡ ಅತಿಥಿಗಳ ಸ್ವಾಗತವನ್ನು ಮಾಡ್ತಾ ಇದ್ದೇನೆ ಅದೇ ರೀತಿ ಕೆ ಆರ್ ಎಸ್ ಪಕ್ಷದ ರಾಜ್ಯ ಯುವ ಘಟಕದ ಕಾರ್ಯದರ್ಶಿಯಾಗಿರ್ತಕ್ಕಂಥ ಜಾವಣ್ಣ ಅವರು ಕೂಡ ಈ ಜೊತೆಯಾಗಿದ್ದರೆ ಅವ್ರಿಗೂ ಕೂಡ ಸ್ವಾಗತ ಮತ್ತು ಕೆ ಆರ್ ಎಸ್ ಪಕ್ಷದ ರಾಯಚೂರು ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಪ್ಪ ಕೃಷ್ಣ ಸುಗಲ್ಪೇಟೆಯವರು ಕೂಡ ನಮ್ಮ ಜೊತೆಯಾಗಿದ್ದಾರೆ ಅವರಿಗೂ ಕೂಡ ಸ್ವಾಗತ ಮಾಡುತ್ತಾ ಮತ್ತು ಅವರಿವರು ಏನಿದೆ ನಮ್ಮ ಪಕ್ಷದ ಮತ್ತು ಸ್ನೇಹಿತರು ಇದು ಪಕ್ಷಾತೀತವಾಗಿ ನಡೆಯುವಂಥ ಕಾರ್ಯಕ್ರಮ ನಮ್ಮ ಸ್ನೇಹಿತ ಮಿತ್ರರು ಕೂಡ ಬಂದಿದ್ದಾರೆ ನಿಮಗೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡುತ್ತಾ ಈ ವಿಚಾರವಾಗಿ ಪರಿಸರವಾದಿ ದಿನನಿತ್ಯದ ಪರಿಸರ ಚಟುವಟಿಕೆಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಮತ್ತು ಕರ್ನಾಟಕ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದಂಥ ಹೊಸಿರಿ ಅಬ್ರೇಗೌಡರು ಕೂಡ ಒಂದೆರಡು ಮಾತಾಡಬೇಕಂತ ಅದಕ್ಕಿಂತ ಪೂರ್ವದಲ್ಲಿ ಒಂದು ನಿಮಿಷಗಳ ಕಾಲ ಆ ಮೌನಾಚರಣೆಯನ್ನು ಮಾಡೋ ಮೂಲಕ ಆ ತಾಯಿಗೆ ನಾವು ಒಂದು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೀನಿ ನಾವೆಲ್ಲರೂ ಕೂಡ ಈಗ ಒಂದು ನಿಮಿಷಗಳ ಕಾಲ ಮೌನಾಚರಣೆಗೆ ಹೋಗೋಣ ಹಾಂ ಶುರು